ಎಲ್ರಿಗೂ ನಮಸ್ಕಾರ, ನಾನು ಮಂಜುನಾಥ್ ಕೆರ್ಪೇಟೆ. ನಮ್ಮ ಮಂಜು ಮಿಲನ್ ಅವರು ನಟಿಸಿ ನಿರ್ದೇಶಿಸಿರುವಂಥ ರಿದಂ ಚಿತ್ರ ಇದೇ ತಿಂಗಳು ಮೇ 15ನೇ ತಾರೀಕು ರಿಲೀಸ್ ಆಗ್ತೈತೆ. ದಯವಿಟ್ಟು ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಹೋಗಿ ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ, ಸಿನಿಮಾನ ಸಕ್ಸಸ್ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. Thank you.
ಗೆಳೆಯ ನೀನು, ಗೆಳತಿ ನಾನು, ನಿನ್ನ ಜೊತೆಗೆ.
ಆ ವಿಧಿ ಬರೆದಂತೆ ನೀನು ದೂರವಾದೆ.
ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಸಿಗದೇ ಇರುವಂಥ ನಿನ್ನ ಸುಳಿವು ಈಗ ಸಿಕ್ಕಿದೆ.
ನನ್ನ ಆಸೆ ಕನಸುಗಳನ್ನ ನುಚ್ಚು ನೂರು ಮಾಡಿದ ಈ ಮಗು ನನ್ನ ಮಗಳ ಕೈಗೆ ಸಿಗಬಾರ್ದು.
ನಮ್ಮಿಬ್ರ ದೇಹ ಎರಡಾಗಿದ್ರು ಜೀವ ಒಂದೇ.
ಗೂಡು ಬಿಟ್ಟ ಹಕ್ಕಿನ ಮರಳಿ ಗೂಡಿಗೆ ಸೇರಿಸೋ ಸಮಯ ಹತ್ರ ಬಂದಾಯ್ತು.
ಇದನ್ನು ಕುಡ್ಕೊಂಡು ಸಾಯಿ.
Thank you ಕಣ್ಣು.
ನಿನ್ಗೆ ಮೋಸ ಮಾಡಿ ಹೋಗ್ತಾ ಇದ್ದೀನಿ.
ನಿನ್ನ ಆಸೆ ಖಂಡಿತ ನೆರವೇರುತ್ತೆ.
ಜೀವನದಲ್ಲಿ ಭರವಸೆ ಹಿಡ್ಕೊಂಡು ಬದುಕ್ಬೇಕಪ್ಪ, ಭರವಸೆನೆ ಕಳ್ಕೋಬಾರ್ದು.
ಇವನು ಹುಟ್ಟುವಾಗ್ಲೇ ಮಾತು ಕಿತ್ಕೊಂಡ್ಬಿಟ್ಟ.
ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದ್ರೆ ಕಾಲ್ ತೊಳೆದು ಪೂಜೆ ಮಾಡ್ತೀವಿ.
ಜಗವೇ ಖುಷಿಯ ಕಣಜ, ಈ ಕ್ಷಣವೇ ನಿಜವೋ ಮನುಜ. ನೆನೆದು ನೆನೆದು ನಿನ್ನ ನೆನೆದು ಹಗಲು ಇರುಳ ಮರೆತು ನಾನು, ಹಗಲು ಇರುಳ.